ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವಿಶೇಷ ಸಂದರ್ಭದಲ್ಲಿ ಕಾನೂನನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಭಾಳಷ್ಟು ಕಂಡು ಕಂಡು ಬರ್ತದೆ. ಆಮೇಲೆ ನನ್ನ ಆತ್ಮೀಯರಾದಂಥ ಹಿರಿಯ ನ್ಯಾಯವಾದಿಯೊಬ್ಬರು ನಿನ್ನೆ ಭೇಟಿಯಾಗಿದ್ದರು. ನೀನು ಏನು ಹೇಳ್ತಾ ಇದೀಯ ಅದನ್ನು ಸರಳವಾಗಿ ಹೇಳುವಂಥ ಪ್ರಯತ್ನ ಮಾಡು, ಮತ್ತು ಒಂದು ಯಾವುದೇ ವೃತ್ತಿಯ ಆಳವಾದಂತಹ ಒಂದು ಪ್ರೊಫೆಷ್ನಲ್ ಸೀಕ್ರೆಟನ್ನು ನೀನು ಇನ್ಸ್ಟಂಟಾಗಿ ರಿವೀಲ್ ಮಾಡೋದರಿಂದ ಅದರ ಬೆಲೆ ಕಳೆದು ಹೋಗುತ್ತದೆ, ಮತ್ತು ನಿನ್ನ ಬೆಲೆಯೂ ಇರೋದಿಲ್ಲ. ಹಾಗಾಗಿ ಏನು ಮಾಡ್ತೀಯ ನೋಡು ಅಂತ ಹೇಳಿದ್ರು. ನನಗೂ ಒಂದು ತಾಸು ನಾನು ವಿಚಾರ ಮಾಡಿದಾಗ ನಿಜ ಅನ್ನಿಸ್ತು. ಸಂಪೂರ್ಣವಾಗಿ ನಾನು ಹೇಳಿದ್ದೆ ಅದರಲ್ಲಿ ಇನ್ಸ್ಟಂಟ್ ಅಂತಂದರೆ ರೆಡಿಮೇಡನ್ನು ರೆಡಿಮೇಡ್ ಮಾಹಿತಿಯನ್ನು ನಾನು ನೀಡಿದ್ರೆ ಅದಕ್ಕೆ ಬೆಲೆ ಉಳಿಯಲ್ಲ, ನಾನು ಹೇಳ್ದವನಿಗೂ ನನಗೂ ಬೆಲೆ ಇರಲ್ಲ. ಸಾಧ್ಯ ಆದರೆ ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಸರಳವಾಗಿ ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ. ಅವ್ರು ಯಾರಿಗಾದರೂ ಅದ್ರ ಬಗ್ಗೆ ಮಾಹಿತಿ ಬೇಕಾದರೆ ಈ ಗೂಗಲಲ್ಲಿ ಸೋರ್ಸ್ ಸಿಗುತ್ತೆ, ಯೂಟ್ಯೂಬಲ್ಲಿ ಸೋರ್ಸ್ ಸಿಗುತ್ತೆ, ಅವ್ರು ನೋಡ್ಕೋಬೋದು. ನನ್ನ ಅಭಿಪ್ರಾಯಗಳನ್ನು ಮಾತ್ರ ಹೇಳ್ತೀನಿ. ಇಲ್ಲಿ ಎಲ್ಲವನ್ನೂ ಬತ್ತಳಿಕೆಯಲ್ಲಿರುವ ಎಲ್ಲ ಬಾಣಗಳನ್ನು ಕಳೆದುಕೊಂಡ ಮೇಲೆ ಮುಂದೆ ಓಡೋದಕ್ಕೆ ಬಾಣಗಳೇ ಇರಲ್ಲ. ಹಾಗಾಗಿ ನಾನು ಮಾಹಿತಿಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಇವತ್ತು ಹೇಳಬೇಕು ಅನ್ನುವಂಥ ವಿಷಯ, ಮಾಧ್ಯಮಗಳು ಮತ್ತು ಜನರು ನ್ಯಾಯಾಲಯದ ಒಂದು ಯಾವುದೇ ವಿಚಾರಣೆಯ ಮೇಲೆ ಅಥವಾ ಯಾವುದೇ ಕೇಸಿನ ಮೇಲೆ ಪ್ರಭಾವವನ್ನು ಬೀರಲು ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಇದಕ್ಕೊಂದು ಉದಾಹರಣೆ ಕೊಡ್ತೀನಿ. ಈಗಾಗಲೇ ನಿರ್ಧರಿತ ಪ್ರಕರಣವೊಂದರಲ್ಲಿ, ನಾನು ಹೆಸರು ಬಳಸಬಾರ್ದು, ಆದರೆ ನಿರ್ಧರಿತ ಪ್ರಕರಣ ಆಗಿರೋದ್ರಿಂದ ಹೆಸರು ಬಳಸ್ತೀನಿ ನಾನು. ಯಾವ ಕೇಸು ಅಂತಂದರೆ ಉಮೇಶ್ ರೆಡ್ಡಿ ಕೇಸ್ನಲ್ಲಿ ಅನೇಕ ಪ್ರಕರಣಗಳು ಅವನ ಮೇಲೆ ವಿಚಾರಣೆಯಲ್ಲಿ ಬಾಕಿ ಇದ್ದೇವೆ. ಆದರೆ ಅವನಿಗೆ ಒಂದು ಪ್ರಕರಣದಲ್ಲಿ ಮಾತ್ರ ಗಲ್ಲು ಶಿಕ್ಷೆ ಆಗಿತ್ತು. ಆಮೇಲೆ ಸುಪ್ರೀಂ ಕೋರ್ಟು ಇದನ್ನು ವಿಚಾರ ಮಾಡಿ ಮತ್ತು ಸ್ಥೂಲವಾಗಿ ಅಧ್ಯಯನ ಮಾಡಿ ನೋಡಿದಾಗ ಇನ್ನೂ ಅನೇಕ ಪ್ರಕರಣಗಳು ಬಾಕಿ ಇದ್ದು, ಮತ್ತು ಈ ಪ್ರಕರಣದಲ್ಲಿ ಒಂದು ಒಂದು ನಿರ್ಧಾರ ಪ್ರಕರಣದಲ್ಲಿ ಗಲ್ಲು ಶಿಕ್ಷೆ ಆಗಿತ್ತು, ಇನ್ನೂ ಅನೇಕ ಪ್ರಕರಣಗಳು ಬಾಕಿ ಇರೋದರಿಂದ ಕೆಲವೊಂದು ಮಾನದಂಡಗಳ ಮುಖೇನ ಕೆಲವೊಂದು ಪರ್ಯಾಯ ಕೇಸುಗಳ ಕೇಸ್ಲ ಅಂತಾರೆ, ಆ ಪರ್ಯಾಯ ಕೇಸುಗಳ ಅಧ್ಯಯನ ಪ್ರಕಾರ ಆತನಿಗೆ ಗಲ್ಲು ಶಿಕ್ಷೆಯನ್ನು ಸದ್ಯಕ್ಕೆ ಮಾರ್ಪಡಿಸಿ ಜೀವಾವಧಿ ಶಿಕ್ಷೆಯನ್ನು ನೀಡಿರುತ್ತಾರೆ. ಆತ ಇಲ್ಲಿ ಬೆಳಗಾವಿ ಹಿಂಡಲ್ಗಾದಲ್ಲಿದ್ದ. ಅಲ್ಲಿಂದ ಶಿಫ್ಟ್ ಮಾಡಿ ಬೆಂಗಳೂರು ಪರಪ್ಪನ ಅಗ್ರಹಾರದಲ್ಲಿ ಇಟ್ಟಿದ್ದಾರೆ. ಯಾರು ಗಲ್ಲು ಶಿಕ್ಷೆಯನ್ನು ಅನುಭವಿಸ್ತಿರ್ತಾರೋ ಆ ವ್ಯಕ್ತಿಗಳನ್ನು ನಮ್ಮ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಎಲ್ಲೆಲ್ಲಿ ಇಟ್ಟಿರ್ತಾರೆ ಅಂತಂದರೆ ಒಂದು ಎರಡು ಪ್ರಮುಖ ಜೈಲುಗಳಿದೆ ಎಂದು ನಮ್ಮ ದ್ರವಿಡಿಯನ್ ಭಾಗದ ಯಾವುದೇ ಒಬ್ಬ ವ್ಯಕ್ತಿ ಗಲ್ಲಶಿಕ್ಷೆಗೆ ಒಳಗಾದರೆ ಆತನನ್ನು ತರುವುದೇ ಮುಖ್ಯವಾಗಿ ನಮ್ಮ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಗಲ್ಲು ಶಿಕ್ಷೆಯನ್ನು ಕೊಡಬೇಕಾದ್ರೆ. ಬಿಟ್ಟರೆ ಉತ್ತರ ಭಾರತದಲ್ಲಿ ಯರವಾಡ ಜೈಲು, ಇನ್ನಿತರ ಜೈಲುಗಳು ಇದೆ, ಮಾಡ್ಬೋದು. ಆದರೆ ಮುಖ್ಯವಾಗಿ ಎರಡು ಜೈಲುಗಳು ಗಲ್ಲು ಶಿಕ್ಷೆಗೆ ಅನುಕೂಲಕರ ಪರಿಸ್ಥಿತಿಯಲ್ಲಿ ಇವೆ ಅಂತೇಳಿ ಹೇಳ್ಬೋದು. ಆಮೇಲೆ ಇಲ್ಲಿ ನ್ಯಾಯಾಲಯಗಳ ಮೇಲೆ ಸಾರ್ವಜನಿಕರು, ಮಾಧ್ಯಮಗಳು ಹೇಗೆ ಪ್ರಭಾವ ಬೀರೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ, ಇಲ್ಲಿ ಬೀರ್ಬೋದು, ಪರೋಕ್ಷವಾಗಿ ಬೀರ್ಬೋದು. ಹೇಗೆ ಅಂತಂದರೆ, ಸರ್ಕಾರದ ಮೇಲೆ ಒತ್ತಡ ತಂದಾಗ ಸರ್ಕಾರವು ಅದಕ್ಕೆ ಏನಾದರೂ ವಿಶೇಷವಾದಂಥ ಒಂದು ನಿಬಂಧನೆಗಳನ್ನು, ಕಾಯ್ದೆ ಕಾನೂನುಗಳು, ಕಟ್ಟಳೆಗಳನ್ನು ತಂದಲ್ಲಿ ತಂದದ್ದೇ ಆದಲ್ಲಿ ಅದರ ಮುಖೇನ ನಿಯಮಾವಳಿಗಳನ್ನು ರಚಿಸಿ ಸುಪ್ರೀಂ ಕೋರ್ಟ್ ಅದನ್ನು ಎಕ್ಸೆಪ್ಟ್ ಮಾಡಬೇಕು. ಎಕ್ಸೆಪ್ಟ್ ಮಾಡಿದ ನಂತರದಲ್ಲಿ ಅದಕ್ಕೆ ಪರಿಶೀಲನಾ ಹಂತ ಇರ್ತದೆ ಒಂದು ಮೂರು ತಿಂಗಳು. ಅದಾದ ಮೇಲೆ ಅದನ್ನು ಇದಕ್ಕೆ ಒಂದು ಸರ್ಕ್ಯುಲರ್ ಅಂತ ಮಾಡಿ ಎಲ್ಲ ಕೆಳಹಂತದ ಅಧೀನ ನ್ಯಾಯಾಲಯಗಳಿಗೆ ಕಳಿಸ್ತಾರೆ. ಆಮೇಲೆ ಅದರದ್ದು ಪ್ರೊಸೀಜರು ಪ್ರಾರಂಭ ಆಗ್ತದೆ. ಇಲ್ಲಿ ಇನ್ನೊಂದು ವಿಷಯ ಏನಂತಂದರೆ, ಯಾವಾಗ ಹೊಸ ವಿಶೇಷ ಇದು ಕಾನೂನುಗಳು ಬರ್ತವೆ, ಅವು ಈಗಾಗಲೇ ಚಾಲ್ತಿಯಲ್ಲಿರುವ ಪ್ರಕರಣಗಳಿಗೆ ಅನ್ವಯ ಆಗೋದಿಲ್ಲ. ಇದೊಂದು ಲೂಪೋಲ್. ಹೀಗೆಲ್ಲ ಬಹಳ ಪ್ರಕರಣಗಳಿವೆ. ನಂತರದಲ್ಲಿ ಯಾವುದೇ ವಿಶೇಷ ಕಾನೂನುಗಳನ್ನು ತಂದರೂ ಕೂಡ ಬೇಸ್ಮೆಂಟಲ್ಲಿರ್ತಕ್ಕಂಥ C P C, C R P C ಏನು ಬೇಸ್ ಇದೆಯಲ್ಲ, ಆ ಬೇಸ್ ಬಿಟ್ಟು ಹೊಸ ಕಾಯ್ದೆಗಳನ್ನು ಮಾಡೋದಕ್ಕೆ ಆಗೋದಿಲ್ಲ. ಅದರ ಬೇಸ್ ಇಟ್ಕೊಂಡೇ ಇವ್ರು ಮಾಡಬೇಕು. ಆಮೇಲೆ ನಾನ್ ಕಾಗ್ನಿಜಬಲ್ ಕೇಸಲ್ಲಿ ವಿಶೇಷವಾದದ್ದು ಏನಾದರೂ ಮಾಡಿದ್ರೂ ಕೂಡ ಅಲ್ಲಿ ವಿಶೇಷವಾಗಿ ಅದು ಮ್ಯಾಕ್ಸಿಮಮ್ ರಾಜಿ ಸಂಧಾನದ ಮುಖೇನ ಮುಗಿಯುವಂಥ ಕೇಸುಗಳಾಗಿರ್ತವೆ. ಅದಕ್ಕೆ ಯಾವುದೇ ಬಹುಮುಖ್ಯವಾದ ಒಂದು ಮಹತ್ವ ಇರೋದಿಲ್ಲ. ಇದೆಲ್ಲ ಲೂಪೋಲ್ಸ್ ಇದೆ. ಹೇಳ್ತಾ ಹೋದರೆ ಹೇಳ್ತಾ ಇದ್ದರೆ ಹೇಳ್ತಾ ಹೋದರೆ ಯಾವುದೇ ಮಾಡಿದ್ರೂ ಕೂಡ ಅಲ್ಲಿ ಏನಿರ್ತದೆ ಅಂತಂದರೆ ಒಂದು ಲೂಪೋಲು ಇರ್ತದೆ, ಒಂದು ಒಳ್ಳೆಯ ಬೆಳವಣಿಗೆಯೂ ಇರ್ತದೆ. ಇಲ್ಲಿ ನಿಜವಾಗ್ಲೂ ಅಮಾಯಕರೇ ಜಾಸ್ತಿ ಬಲಿಯಾಗ್ತಾ ಇರೋದು. ಯಾರು ತಿಳಿದವರಿದ್ದಾರೆ, ಯಾರು ದುಡ್ಡು ಮಾಡಿದ್ದಾರೆ, ಯಾರು ಹಣ ಮಾಡಿದ್ದಾರೆ ಅಂಥವ್ರ ಪ್ರಭಾವ ಕೂಡ ಇಂಡೈರೆಕ್ಟ್ಲಿ, ಡೈರೆಕ್ಟ್ಲಿ ಅಲ್ಲ, ಇಂಡೈರೆಕ್ಟ್ಲಿ ನಡೀತಾ ಇರುವಂಥದ್ದು ಸುಳ್ಳೇನಲ್ಲ, ಒಪ್ಕೋಬೇಕಾಗ್ತದೆ. ಖೇದಕರವಾದಂಥ ಪರಿಸ್ಥಿತಿಯಲ್ಲಿ ಎಂಥ ಸನ್ನಿವೇಶಗಳು ಹೇಗೆ ಅಂತಂದರೆ, ದೊಡ್ಡ ದೊಡ್ಡ ಕೇಸುಗಳಲ್ಲಿ ಒಂದು ಅಮಾಯಕರಾದಂಥವ್ರು ಒಂದು ದೊಡ್ಡ ದೊಡ್ಡ ಕೇಸುಗಳು ಅಂತಂದರೆ ಕೊಲೆಯಂಥ ಕೇಸುಗಳಲ್ಲಿ ಅವರು ಭಾಗಿ ಆಗಿರದೇ ಇದ್ದರೂ ಕೂಡ ಅವರನ್ನು ಯಾವುದೋ ಒಂದು ರೀತಿಯಲ್ಲಿ ಅವರು ಆಕಸ್ಮಿಕವಾಗಿ ಸಿಲುಕಿ ಹಾಕ್ಕೊಂಡಿರ್ತಾರೆ. ಅಂಥವರು ಹೈಕೋರ್ಟಲ್ಲಿ ಖುಲಾಸೆ ಆದರೂ ಕೂಡ ಜನರಲ್ ಅಪೀಲ್ ಹಾಕಿದ ತಕ್ಷಣ ನಂತರದಲ್ಲಿ ನಮ್ಮ ಅಡ್ವೊಕೇಟ್ ಜನರಲ್ ಅವರು ಜನರಲ್ ಅಪ್ ಅಪೀಲ್ ಅಂಥೇಳಿ ಸುಪ್ರೀಂ ಕೋರ್ಟಿಗೆ ಹಾಕಿ ಹಾಕ್ತಾರೆ. ಇದಂತೂ ಕಣ್ಣು ಶತಸಿದ್ಧ. ಯಾಕಂದರೆ ಅದು ನಿಯಮಾವಳಿ ಆಗಿರೋದ್ರಿಂದ ಹಾಗೆ ಮಾಡ್ತಾರೆ. ಅದು ಸುಪ್ರೀಂ ಕೋರ್ಟಲ್ಲಿ ಏನಾಗ್ತದೆ ಅಂತ ದುಡ್ಡಿರೋನು ಅಲ್ಲಿ ಹೋಗಿ ಬಂದು ಆಮೇಲೆ ಲಾಯರ್ ಹಿಡಿದು ಅಥವಾ ಯಾವನು ಹೋಗಿ ಬರೋದಕ್ಕಾದರೂ ಖರ್ಚು ಮಾಡಬೇಕು. ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಅಡ್ಜರ್ನ್ಮೆಂಟ್ ಅಂದರೆ ಡೇಟ್ ಬೀಳ್ತಾ ಹೋಗ್ತವೆ. ಅಲ್ಲಿ ಹೋಗಿ ಬರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಒಬ್ಬ ಒಳ್ಳೆಯ ಲಾಯರ್ ಇದ್ದರೆ ಅವರು ಅಲ್ಲಿ ಕುಲ್ ಅಲ್ಲೂ ಕೂಡ ಇಲ್ಲಿ ಖುಲಾಸೆ ಆಗಿದ್ದಾರೆ ಅಂದರೆ ಅಲ್ಲೂ ಖುಲಾಸೆ ಆಗ್ಬೋದು. ಆದರೆ ಬಡವರಾಗಿರತಕ್ಕಂಥವ್ರು ಸುಪ್ರೀಂ ಕೋರ್ಟಿಗೆ ದೆಹಲಿಗೆ ಎಡತಾಕಬೇಕು ಅಂದರೆ ಒಂದು ನಾಲ್ಕೈದು ಸಲ ಎಡತಾಕೋದ ತಕ್ಷಣ ಆರ್ಥಿಕ ಪರಿಸ್ಥಿತಿಯಲ್ಲಿ ಹೊಂದಾಣಿಕೆ ಆಗದೇ ಇರೋ ಕಾರಣಕ್ಕೆ ಏನಾಗ್ತಾರೆ ಅಂತಂದರೆ ಭಾಳಷ್ಟು ಮಾನಸಿಕ ಯಾತನೆ ಮತ್ತು ಆರ್ಥಿಕ ತೊಂದರೆಯನ್ನು ಎದುರಿಸ್ತಾರೆ. ಅವ್ರು ಏನು ಅಂತಾರೆ, ನಾನು ಸಾಲ ಮಾಡಿ ಅಲ್ಲಿ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಒದ್ದಾಡೋದಕ್ಕಿಂತ ಅವ್ರು ಕೊಟ್ಟಿರುವಂಥ ಶಿಕ್ಷೆಯನ್ನು ಒಪ್ಪಿಕೊಂಡು ಕೆಲವೊಂದು ದಿವಸ ಜೈಲಲ್ಲಿ ಜೈಲುವಾಸ ಅನುಭವಿಸಿ ಹೊರಗೆ ಬಂದರೆ ಅದೇ ಒಳ್ಳೆಯದು. ಸಾಲಗಾರನಾಗಿ ಇಲ್ಲಿ ಮನಸ್ತಾಪ ಮಾಡಿಕೊಂಡು ಇರೋದಕ್ಕಿಂತ ಅಲ್ಲಿ ಒಪ್ಪು ಶಿಕ್ಷೆಯನ್ನು ಒಪ್ಪಿಕೊಂಡು ಅಪ್ರೂವರ್ ಆಗೋದು ಒಳ್ಳೆಯದು ಅಂಥೇಳಿ ಪ ಪರಿಭಾವಿಸಿ ಜೈಲಲ್ಲಿರುವಂಥ ಸಂಭವಗಳು ಇವೆ. ಮ್ಯಾಕ್ಸಿಮಮ್ ನಾನು ನೋಡಿರೋ ಪ್ರಕಾರ ನೂರಕ್ಕೆ ಎಂಬತ್ತು ಪರ್ಸೆಂಟು ಬಡತನದಲ್ಲಿ ಬಿಗೆಯಲ್ಲಿ ಬೇಯುವಂತಹ ಅಮಾಯಕ ಜನರು ಕೂಡ ಇದ್ದಾರೆ. ನನಗೆ ಖೇದ ಅನ್ನಿಸ್ತದೆ, ಯಾಕಂದರೆ ಮಾನ ಹಾಗಾಗಿ ಎಲ್ಲರೂ ಕಾನೂನು ಎಲ್ಲರಿಗೆ ಒಂದೇ, ಆದರೆ ದುರ್ಬಲರಾಗಿರ್ತಕ್ಕಂಥ ಅಮಾಯಕರಿಗೆ ಭಾಳಷ್ಟು ತೊಂದರೆಗಳಾಗ್ತಾಯಿವೆ. ಏನೂ ಮಾಡೋದಕ್ಕಾಗಲ್ಲ. ಇದಕ್ಕೆ ಉಚಿತವಾದಂತಹ ಕಾನೂನು ನೆರವನ್ನು ಕೂಡ ನ್ಯಾಯಾಂಗ ನೀಡ್ತದೆ. ಆದರೂ ಕೂಡ ಇನ್ನಿತರೆ ಖರ್ಚುಗಳನ್ನು ಅವರೇ ಭರಿಸಬೇಕಾಗಿರೋ ಭರಿಸಬೇಕಾಗಿರೋದ್ರಿಂದ ಈ ವ್ಯಕ್ತಿ ಆರ್ಥಿಕವಾಗಿ ಸೋಲ್ತಾನೆ. ಆರ್ಥಿಕವಾಗಿ ಸೋತಾಗ ಹಂಡ್ರೆಡ್ ಪರ್ಸೆಂಟ್ ಮೇ ಬಿ ಆತ ಪರಿಸ್ಥಿತಿಯನ್ನು ಒಪ್ಪಿಕೊಳ್ಳಲೇಬೇಕಾದಂಥ ಅನಿವಾರ್ಯತೆ ಉಂಟಾಗ್ತದೆ. ಇದು ಸಾಮಾಜಿಕ ಕಳಕಳಿಯಿಂದ ನಾನು ಇಲ್ಲಿ ಮಾತಾಡ್ತೀನಿ. ನಮಸ್ಕಾರ.